ನಾನು, ನನ್ನ ಮಗ ಹಾಗೆ ನಮ್ಮ ಮನೆಯವರು, ನಾವು ಮೂರೇ ಮಂದಿ ಇವತ್ತು ಇಲ್ಲಿ ಮಂಗಳೂರಲ್ಲಿ ಗೆಡ್ಡೆ ಗೆಣಸು ಮೇಳ ಅಂತ ಬಂದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಮತ್ತು ನಮ್ಮ ಅಮ್ಮ ಇಬ್ಬರು ಬರ್ತಾ ಇಲ್ಲ. ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ಸಲ ಆದರೂ ವೀಡಿಯೋ ಮಾಡಿ ಹಾಕಬೇಕು ಅಂತ ಎನಿಸ್ತೀವಿ, ಬಟ್ ಆಗೋದೇ ಇಲ್ಲ. ಯಾಕೆ ಅಂದರೆ ಸ್ವಲ್ಪ ಕೆಲಸದ ಒತ್ತಡದಿಂದ ಬಂದು ಟಯರ್ಡ್ ಆಗಿರ್ತದೆ, ಮತ್ತು ವೀಡಿಯೋ ಮಾಡಲಿಕ್ಕೂ ಏನು, ಮತ್ತು ಇನ್ನೊಂದು ಏನು ಅಂದರೆ ಕಂಟೆಂಟ್ ಏನು ಸಿಗ್ತಾ ಇಲ್ಲ ನಮಗೆ. ಏನು ಮಾಡೋದು, daily vlog ಮಾಡೋದು ಅದೊಂಥರ ನಮಗೂ ಬೋರೇ. ಏನಾದರೂ ಬೇರೆ ವೆರೈಟಿಯಾಗಿ ಮಾಡಬೇಕು ಅಂತ ಎನಿಸ್ತೀವಿ, ಬಟ್ ಆಗಲ್ಲ. ಆದರೆ ಇವತ್ತು ನಾವು ಗೆಡ್ಡೆಗೆಣಸು ಮೇಳಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ವೆರೈಟಿ, ತುಂಬ ವೆರೈಟಿ ಗೆಡ್ಡೆಗೆಣಸು ಉಂಟು. ಗೊತ್ತಿಲ್ಲ ನನಗೆ, ನಮ್ಮ ಮನೆಯವರಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ ಬನ್ನಿ ಅಂತ. ಬಟ್ ಅವರು ಇದಕ್ಕೆ ಕರೆದಿದ್ರಂತೆ, ಎಂಥ ಸ್ಪೀಚಿಗೆ, ಅವ್ರು ಹೋಗಲಿಲ್ಲ. ನೋಡುವ. ಅಯ್ಯೋ, <laughs> Thank you, ಬಾಯ್ ಮಗಳೇ. ಕೇಳ್ತಾಳೆ ಬಿಟ್ಟು ಹೋಗ್ಲಿಕ್ಕೆ, ಮತ್ತೆ ಗೊತ್ತಿಲ್ಲ ಇನ್ನೇನು ಮಾಡ್ತಾಳೆ ಅಂತ ನೋಡಬೇಕು.
ನಾನು ಫಸ್ಟ್ ಇದಾಗ್ತಾನೆ ಲೊಕೇಶನ್.
ಲೊಕೇಶನ್ ಸಂಘನಿಕೇತನಲ್ಲ.
ಹೌದು, ಗೊತ್ತಾ ನಿಂಗೆ ರೋಡ್ ಗೊತ್ತಾ?
ರೋಡ್ ಗೊತ್ತುಂಟು, ಆದ್ರೆ ಹೋಗುದಿಲ್ಲ ಅಲ್ಲ.
ರೋಡ್ ಗೊತ್ತುಂಟು.
ನೋಡಿ ಅವರಿಬ್ಬರನ್ನು, ಅವ್ರು ನಾವು ಹೋಗದೆ ಮನೆಗೆ ಹೋಗುದಿಲ್ಲ.
ದಕ್ಷಿಣಕ್ಕೆ ಸಾಗಿ. ನಂತರ ಬಲಕ್ಕೆ ತಿರುಗಿ.
ಹಾ, ಆಯ್ತು.
रुको भैया, सबर करो। ಬಾಯ್.
ರೇಡಿಯಲ್ಲಿ ಉಂಟು.
ಎದುರು ಕುಲ್ವಾರ.
ಯಾವ?
ಬಾಯ್ ಮಗಳೇ. ಅಮ್ಮ ಚಿನ್ನಿ ಮೆಲ್ಲ.
ಬಾಯ್ ಬಾಯ್.
ಬಾಯ್.
ಪೆಟ್ರೋಲ್ ಎಲ್ಲಿ ಹಾಕುದಾ?
ಪೆಟ್ರೋಲು ಇವತ್ತು ನಿಮ್ದಲ್ಲ ಖರ್ಚೆಲ್ಲ.
ಬಲಕ್ಕೆ ತಿರುಗಿ.
ಹಾ.
ಆಯ್ತಪ್ಪ.
ನಾನು ಅವಾಗಲೇ ಹೇಳಿದೆ ಸಂಘ ಎಂತ ಗೆಡ್ಡೆ ಗೆಣಸು ಮೇಳಕ್ಕೆ ಹೋಗ್ತಾ ಇರೋದು ಅಂತ.
ಸಂಗನಿ ಮೇಳ.
ಅಲ್ಲಿಗೆ ಇವರಿಗೆ ಮೊನ್ನೆ ಕರೆದಿದ್ರಲ್ಲ ನಿಮ್ಮ ನಿನ್ನೆನೆ.
ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ರು, ಇದ್ರ ಬಗ್ಗೆ ಅಂತ, ಸ್ವಲ್ಪ ಸೊಪ್ಪಿನ ಬಗ್ಗೆ ಎಲ್ಲ ಮಾತಾಡಿ ಅಂತ.
ಹಾ ಹಾ,
ನಮ್ಗೆ ಜನ ಕನ್ನಡಿ ನೋಡಿ ಮಾತಾಡ್ಲಿಕ್ಕೆ ಭಯ ಅಲ್ಲ.
ಚೆಕ್ ನನಗೆ ಮತ್ತೆ ಬಿಲ್ಡಪ್ ಕೊಡೋದು, ನನಗೆ ಹೇಳುದು ನೀವು ಮಾತಾಡು ಮಾತಾಡು ಅಂತ, ಅವರು ಮಾತಾಡುದಿಲ್ಲ.
ಇಲ್ಲ, ನಾನು ಕ್ಯಾಮ್ರಾ ಮುಂದೆ ಬೇಕಾದ್ರೆ ಲಕ್ಷ ಜನ ಇರಲಿ ಮಾತಾಡ್ತೀನಿ ನಾನು.
ಹ್ಮ್
ಬಟ್ ಲಕ್ಷ ಜನ ಇದ್ರ ಮುಂದೆ ನಿಂತು ಮಾತಾಡ್ಲಿಕ್ಕೆ ಮಾತ್ರ ನಮ್ಗೆ ಸ್ವಲ್ಪ ಅದು ಏನೋ ಒಂಥರ ಅಭ್ಯಾಸ ಇಲ್ಲಲ್ಲ.
ಹ್ಮ್
ಒಂದೆರಡು ಸಲ ಅಭ್ಯಾಸ ಆಗುತ್ತೆ, ಬಟ್ ಫಸ್ಟ್ ಟೈಮ್ ಆಗೋದಿಲ್ಲ ಅಂತ ಹೇಳಿದೆ.
ಅದೇ.
ಆಮೇಲೆ ಫೀಲ್ ಆಯಿತು, ಒಪ್ಕೋಬೇಕಿತ್ತು ಅಂತ ಹೇಳಿ. ಆಗೋದೆಲ್ಲ ಒಳ್ಳೇದಕ್ಕೆ.
ಒಳ್ಳೇದಕ್ಕೆ ಅಷ್ಟೇ. ಏನಿಲ್ಲ, ಬೆಳೆ ಸಂಡೆ ಆಗ್ಲಿಕ್ಕಿಲ್ಲ, ಬೆಳಿಗ್ಗೆ ಎದ್ದು ಬಿಗ್ ಬಾಸ್ ನೋಡ್ತಾ ಇರ್ತಾರೆ.
ಸಂಡೆ ಅಂತಲ್ಲ, ನಾನು ಡೈಲಿ ನೋಡ್ತೀನಿ,
ಇವತ್ತು ಡೈಲಿ ನೋಡ್ತಾರೆ, ಒಂದು ದಿನ ಬಿಡಲ್ಲ ಬಿಗ್ ಬಾಸ್.
ಡೈಲಿ ನೋಡ್ತೀನಿ.
ಅಷ್ಟೇನು?
ಅಷ್ಟ ನಮ್ಮ ಧನರಾಜ್ ಇದ್ದಾರಲ್ಲ ನಮ್ಮೂರಿನವರು, ಹಾಗೆ ನೋಡುದಪ್ಪ.
ಹಾಗೆ ಹೌದು. ಏನಂದರೆ ನನ್ನ ಅಕ್ಕನ ಫ್ರೆಂಡ್ ಅಂದರೆ ಅವ್ರ ಧನರಾಜ್ ಅವರ ಅಕ್ಕ ಸಹ ಹೇಳಿದ್ರಂತೆ ವೋಟ್ ಮಾಡಿ ಅಂತ. ನಾವು ಖಂಡಿತ ಮಾಡ್ತಾ ಇದ್ದೀವಿ, ವೋಟ್ ಮಾಡ್ತೀವಿ.
ನಾವು ಮಾಡ್ತಿದ್ದೇವೆ, ನಾನು ಮಾಡ್ತಿದ್ದೇನೆ.
ಅವರು ನಾನು ಕಡಿಮೆ ನೋಡುದು, ನೋಡ್ತೀನಿ ಇಷ್ಟ ಆದರೆ, ಆದರೆ ಕಡಿಮೆ. ಇವ್ರು ನೋಡ್ತಾರಲ್ವಾ, ತುಂಬ ಇಷ್ಟಪಟ್ಟು. ಹಾಗೆ ಈ ಸಲ ಅವರು ವಿನ್ ಆಗಬೇಕು
ನಮ್ಮೂರಿನವರೊಬ್ಬರಿಗೆ ಬೇಕು ಅಲ್ಲ.
ಖಂಡಿತ.
ಆಲ್ರೆಡಿ ಒಂದು ಬಂದಿದೆ ಅಲ್ಲ, ರೂಪೇಶ್ ಶೆಟ್ಟಿ ಮತ್ತೆ ಯಾರು?
ಒಂದಲ್ಲ ಇಬ್ರು ಬಂದಿದ್ದಾರೆ, ರೂಪೇಶ್ ಅಣ್ಣ ಮತ್ತೆ ಶೈನ್ ಶೆಟ್ಟಿ ಸರ್.
ಶೈನ್ ಶೆಟ್ಟಿಗೆ ವಿನ್ನ?
ಹಾಂ, ಮತ್ತೆ
ಹೌದಾ? ಓಕೆ,
ಎಂತ ಬಿಗ್ ಬಾಸ್ ನೋಡುದು ಅಲ್ಲ,
ನಾನು ಆವಾಗೆಲ್ಲ ಕಮ್ಮಿ ನೋಡ್ತಿರ್ಲಿಲ್ಲ ಅಷ್ಟು, ನೋಡ್ತಾ ಇದ್ದೆ.
ಈ ಸಲ ಅಂತೂ ಇಂಚಿಂಚಿಂಚಿಂಚು ನೋಡ್ತಿದ್ದಾರೆ, ಅಷ್ಟು ಇಷ್ಟಪಟ್ಟು. ನಾನು ನೋಡ್ತೇನೆ ಕೆಲವೊಂದು, ಅಂದರೆ ಇಂಟ್ರೆಸ್ಟಿಂಗ್ ಇರುವುದಂತ ನೋಡ್ತೇನೆ. ಸುದೀಪ್ ಸರ್ ಬರುವುದನ್ನು ಸ್ವಲ್ಪ ನೋಡ್ತೇನೆ, ಬಿಟ್ಟರೆ ಜಾಸ್ತಿ ಯಾವುದು ನೋಡ್ಲಿಕ್ಕೆ ಹೋಗಲ್ಲ. ಹಾಗೆ ಇಷ್ಟ ನಮ್ಮೂರಿನವ್ರು ಬರಬೇಕು ಅಂತ ನಮಗೂ ಇಷ್ಟ. ತುಂಬ ಸಪೋರ್ಟ್ ನಾವು ಸಹ ಮಾಡಿದ್ದೀವಿ. ಅಂದರೆ ವೋಟ್ ಅವರೇ ಆವಾಗೆಲ್ಲ ನಾಮಿನೇಟ್ ಆಗಿರ್ತಾರೆ, ಅವಾಗೆಲ್ಲ ಇವರು ವೋಟ್ ಮಾಡಿದ್ದಾರೆ ಅಲ್ವಾ?
ಎಸ್ ಎಸ್.
ಹಾಗೆ ಓಕೆ, ನೋಡುವ. ಹಾಯ್ ಹಾಯ್. ಇವನನ್ನು ಯಾಕೆ ಇವತ್ತು ಕರ್ಕೊಂಡು ಹೋಗಿ, ನಾವು ಕಡಿಮೆ ಬಿಟ್ಟು ಹೋಗ್ತೀವಿ ಯಾವಾಗಲೂ, ಇವನನ್ನು ಯಾಕೆ ಇವತ್ತು ನಾವು ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಅಲ್ಲಿ ಸ್ವಲ್ಪ ನೋಡಲಿ ಅಂತ. ಅಂದರೆ ಕೆಲವೊಂದು ಗೆಡ್ಡೆ ನನಗೂ ಗೊತ್ತಿಲ್ಲ ಕೆಲವೊಂದು ವಿಷಯ, ನಾನು ಅದಕ್ಕೋಸ್ಕರನೇ ಹೋಗ್ತಿರೋದು.
ಇಲ್ಲ, ಇನ್ನೊಂದು ಗೆಡ್ಡೆ ಗೆಣಸು ಅಂತ ಹೇಳೋದು ಆ್ಯಕ್ಚುಲಿ ನಮ್ಮದು ಅದೊಂದು ಸಾಂಪ್ರದಾಯಿಕವಾದಂಥ ಆಹಾರ.
ಹ್ಞೂ
ಈ Mangalore ಅಂತ ಎಲ್ಲ ಕಡೆಯೂ ನಮ್ಮ ಮೂಲನೇ ಗೆಡ್ಡೆ ಗೆಣಸು ನಮ್ಮ ತಿನಿಸಲ್ಲಿ.
ಹ್ಞೂ
ಅದು ಈಗಿನ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ಗೊತ್ತಾಗಬೇಕು. ನಾವು ಈಗ ಅವ್ರಿಗೆ ತೋರಿಸಲಿಲ್ಲ ಅಂತಂದರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಇನ್ನು ಈಗ ನಾವು ಏನು ನೋಡ್ತೀವೋ ಇನ್ನು 10 ವರ್ಷ 20 ವರ್ಷ ಅದು ಸಹ ಸಿಗೋದಿಲ್ಲ ಇನ್ನು. ಹಾಗೆ ನೋಡಲಿ ಅಂತ
ಸರಿ, ಓಕೆ.
ಹಾಗೆಯೇ ಗೆಡ್ಡೆ ಗೆಣಸನ್ನು ನಿಮ್ಗೆ ಸಹ ತೋರಿಸೋಣ ಅಂತ ಹೇಳಿ. ಬಟ್ ನಮ್ಮ ಗೆಡ್ಡೆ ಗೆಣಸಿನ ಸಂಪೂರ್ಣ ವಿಡಿಯೋ ಬಂದು ಫುಡ್ ಮೀಡಿಯಾದಲ್ಲಿ ಬರುತ್ತೆ. ಇದರಲ್ಲಿ ನೀವು ಖಾಲಿ ಜಸ್ಟ್ ಬ್ಲಾಗ್ ನೋಡ್ಬೋದು, ಹೈಲೈಟ್.
ಸ್ವಲ್ಪ ಸ್ವಲ್ಪ ನನಗೆ ಸಾಧ್ಯವಾದಷ್ಟು ಖಂಡಿತ ತೋರಿಸ್ತೇನೆ.
ಯಾಕಂತಂದರೆ ಇವತ್ತು ಕ್ಯಾಮ್ರಾಮ್ಯಾನ್ ಇವಳೆ.
ಎಂತ ನನಗೆ ಆಗಲ್ಲ ಅಂತ ಹೇಳಿದ್ರು ಅಷ್ಟು ಜನ ಮತ್ತೆ.
ಕ್ಯಾಮ್ರಾ ಮಾತಾಡ್ಲಿಕ್ಕಲ್ಲಮ್ಮ, ಕ್ಯಾಮ್ರಾ ಹಿಡಿಲಿಕ್ಕೆ.
ಹಾಂ ನೋಡು,
ಹಾಂ, ಹಿಡಿಲಿಕ್ಕೆ ಅಂತ ಎಷ್ಟೇ ನಿಂಗೆ ಅಂತ ಆಯ್ತು, ನೀನು ಹಿಡಿಯೋದಷ್ಟೇ,
ಸರಿ ಆಯ್ತು.
ನಾಚಿಕೆ ಪಟ್ಕೋಬಾರ್ದಾ?
ಇವನೆಂತಕ್ಕೆ ಅಯ್ಯೋ ಅವನು ಈಗಲೇ ನಗಾಡ್ತಿದ್ದಾನೆ ಅಮ್ಮ ಹಿಡಿಯುವುದಾ ಅಂತ.
ಅಲ್ಲ, ನನ್ನ ಮಗ ಸ್ವಲ್ಪ ದೊಡ್ಡದಿದ್ದು ನಂಗೆ ಟೆನ್ಷನ್ ಇರಲಿಲ್ಲ, ಅವ ಮ್ಯಾನೇಜ್ ಮಾಡ್ತಿದ್ದ. ಬಟ್ ಅವನೀಗ ಹಿಡಿಲಿಕ್ಕೆ ಅಷ್ಟು ಇದಿಲ್ಲ, ಆಗುದಿಲ್ಲ ಅವನಿಗೆ.
ಹ್ಮ್
ಅಲ್ಲ ನಾ ಹುಡುಗ.
ಸರಿ, ಪಾರ್ಕಿಂಗ್ ಇಲ್ಲ, ಎಲ್ಲಾದ್ರೂ ಒದ್ದಾಡಿಟ್ವಿ. ಈಗ ನೋಡುವ ಒಳಗೋಗಿ ಹೇಗುಂಟು ಅಂತ. ಬರುವಾಗ ಆಚೆಯಿಂದ ಬಂದಿಲ್ಲ ನಾವು, ಈಚೆ ಸೈಡಿಂದ ಬಂದ್ವಿ. ಈಗುಂಟು, ಅಪ್ಪ ಮಗ ಇಬ್ರು ಎದುರು ಹೋಗಿದ್ದಾರೆ. ಕಂದ ಮೂಲ ನೋಡಿ, ಎದುರಿಗೆ ಬರ್ದಿದ್ದಾರೆ ಫುಲ್. ಈಚೆಯಿಂದ ಹೋಗುವಲ್ಲ.
ಫಸ್ಟ್ ಎದುರು ಬರುವಾಗ ಹೀಗಿದೆ. ಓ, ಪಾರ್ಕಿಂಗ್ ಇಲ್ಲಿ ಇತ್ತು. ಪಾರ್ಕಿಂಗ್ ನೋಡಿ. ಫಸ್ಟ್ ಹೊರಗೆ ಬರುವಾಗಲೇ ಹೀಗಿದೆ.
ನಮ್ಮ
ತುಂಬ ದಿನದಾದ್ಮೇಲೆ ಲಾಗ್ ಮಾಡ್ತಾ ಇರೋದು ನಾನು. ಅದು ಇದು ಗೆಡ್ಡೆ ಗೆಣಸು ಮೇಳಕ್ಕೆ ಬಂದು ನನಗೆ ಎಕ್ಕೂರ್ನವರಲ್ಲ ಸನ್ನೆ, ತುಂಬ thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಬೂಮರ್ಯಾಂಗ್ ಹೇಳ್ತಾರಲ್ಲ, ಎಲ್ ಈ ಶೇಪ್ನಲ್ಲಿ ಅದರ ಗಡ್ಡೆಗಳು ಬರ್ತವೆ.
ಫುಲ್ ಕ್ರೌಡ್ ಇದೆ, ನನ್ನ ವಾಯ್ಸ್ ಅಂತೂ ಕೇಳಲಿಕ್ಕಿಲ್ಲ.
ಅದೊಂದು ಆ ಗಡ್ಡೆಯ ವಿಶೇಷತೆ. ನಾನು ಕೂಡ ಹೋಗಿ ನೋಡಿದ್ದೇನೆ, ಆ ರೀತಿ ಬರುವುದೂ ನಿಜ.
ಎಂಟ್ರೆನ್ಸ್ ಬರುವಾಗ ಇಲ್ಲಿಂದ ಬರಬೇಕು ಗಂಗಾ.
ಇದು ಯಾರಾದ್ರೂ ಗೊತ್ತಿದ್ದವರು ಒಮ್ಮೆ ಹೆಸರು
ಯಾನಿನಿ ಬೈತು ಅವ್ರು ಕೊಲ್ತಿತ್ತು.
ಯಾಕೆ
ಹೇಳಿ, ಸಮಯ ಹೆಚ್ಚಿಲ್ಲ.
ನೋಡಿ, ನಾವು ಅರಿವೆ ಸೊಪ್ಪು,
ತುಂಬಾ ಬಳಕೆಯಲ್ಲಿರುವಂತಹ ಔಷಧ ಎಂದು ಕೇಳಿದ್ದೇನೆ. ಇದು ಮಾರ್ಕೆಟೇಬಲ್, ಇದಕ್ಕೆ
ಅರಿವೆ ಅಲ್ಲ,
ಪತ್ಪೆ,
ವ್ಯಾಪಾರಿ ಮೌಲ್ಯ ಇದೆ.
ಅರಿವೆ ಸೊಪ್ಪಲ್ಲ.
ಸಹಜವಾಗಿ ಪುರುಷತ್ವ ವೃದ್ಧಿಯ ಔಷಧಗಳು ಖಂಡಿತವಾಗಿ ಮಾರ್ಕೆಟೇಬಲ್ ಆಗಿ ಇರ್ತವೆ.
ಓ ಸಣ್ಣದಲ್ಲ,
ಯಾಕಂದ್ರೆ ಸಂತಾನೋತ್ಪತ್ತಿಯ ಕಾರಣ ಯಾವಾಗಲೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತದೆ.
ಸೇಲಿಗಿದೆಯಾ?
ಇದು ಕೂಡ ನಾವು ಮಾಡಿ ನಾವು ಕುಡಿಬೋದು. ಇನ್ನು ಗರ್ಭಿಣಿಯರಿಗೆ ಪ್ರತಿನಿತ್ಯ ಸೇವನೆಗಿರುವಂಥದ್ದು, ಅದನ್ನು ಸೇವಿಸಿದ ಉದಾಹರಣೆ ಕೂಡ ನಮಗೆ ಗೊತ್ತುಂಟು.
ತುಂಬಾ ವೆರೈಟಿ ಗಿಡ ಉಂಟು. ಸಣ್ಣದಿಂದ ಉಂಟು, ಸ್ವಲ್ಪ ದೊಡ್ಡದಾದ್ಮೇಲೆ
ಅಂತ ಒಂದು ಮುಖ್ಯವಾದ ಸಸ್ಯ, ನಮ್ಮಲ್ಲಿ ಬಹಳ ಸುಲಭವಾಗಿ ಬೆಳೆಯುವ ಸಸ್ಯ. ಸ್ವಲ್ಪ ಮುಳ್ಳನ್ನು ಸಹಿಸುವ ಅದು ಕ್ಲೋನ್ ಅಲ್ವಾ? ಅಂದ್ರೆ ಒಂದು 100 ಮೀಟರ್
ಹಾ, ಹೊನ್ನಗೊಂಡೆ ಸೊಪ್ಪು.
ಒಣಗೊನ್ನೆ ಸೊಪ್ಪು ಕರೆಕ್ಟಾ?
ಆಚೆ ಹೋದಾಗೆ ಆಯ್ತು. ಮುಂದಿನ ವರ್ಷಕ್ಕೆ ಅದು 100 ಮೀಟರ್ ಆಚೆ ಹೋದಾಗೆ ಆಯ್ತು. ಅದಕ್ಕಿಂತ ಮುಂದಿನ ವರ್ಷಕ್ಕೆ ಇನ್ನೂ 100 ಮೀಟರ್ ಆಚೆ ಹೋದಾಗೆ ಆಯ್ತು.
ಆಲ್ರೆಡಿ ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋ ಹಾಕಿದ್ದೇನೆ. ಹಾ,
ಅಂದ್ರೆ ಸಸ್ಯ 10 ವರ್ಷ ಹಣ್ಣನ್ನು ಧರಿಸ್ತದೆ ಮತ್ತು ತಾನು ಸಾಯ್ತದೆ.
ಎನೋವೆಸ್
ಎಲ್ಲಾ ತರದ ಗಿಡಗಳಿದೆ.
ಅಂದ್ರೆ ತಾನು ಸಾಯುವುದರಿಂದ ಇನ್ನೊಂದು ಮರುಸೃಷ್ಟಿ ಎನ್ನುವ ಅರಿವು ಇದ್ದು ಕೂಡ
ಜನೋವೆಸ್ ಬೇಸಿಲ್ ಗ್ರೀನ್,
ಇಲ್ಲಿ ಬಸಿಲ್ ಸೀಡ್ಸ್ ಗಿಡ ಇದೆ ನೋಡಿ.
ಸಸ್ಯಗಳು ಈ ರೀತಿಯ ಈ ರೀತಿ ನಾವು
ಇದು ಬೇರೆ
ಪಾಲಕ್,
ಅನ್ಕೊಳ್ಳೋಣ.
ಬೇರೆ ವೆರೈಟಿ ಇದ್ದು.
ಈ ಮನುಷ್ಯರ 1 ಮೀಟರ್ ವ್ಯಾಪ್ತಿಗೆ
ನುಗ್ಗೆ
ನುಗ್ಗೆ ಸೊಪ್ಪು.
ಬೆಳೆದಂತಹ ಒಂದು ಬಳ್ಳಿ ತನ್ನನ್ನು ತಾನು ಪೂರ್ತಿ ಮಾಡಿದೆ ಅವರಿಗೆ. ಆಮೇಲೆ ಸುಬ್ರಹ್ಮಣ್ಯ ಮಜ್ಜಿಗೆ ಸರ ಅಂತ ಒಬ್ರು ಬಂದಿದ್ರು, ನಿನ್ನೆ ಬಂದಿದ್ರು ಅವರು, ಇವತ್ತು ಹೋಗಿರ್ಬೇಕು ಅವರಿಗೆ.
ಇದೊಂದು ಪಾಟ್ ಎಷ್ಟು ಚೆನ್ನಾಗಿದೆ ನೋಡಿ.
ಇವೆಲ್ಲ ತುಂಬಾ.
ಹೌದು, ಚೈನೀಸ್ ಇದು ಪಾಕ್ ಚಾಯ್
ಇದೆಲ್ಲ ಪಲ್ಯ ಕೂಡ ಮಾಡಿ ತಿನ್ಬೇಕು, ಆಗ ರುಚಿ ಗೊತ್ತಾಗತ್ತೆ. ಇಂಚ ಇಂಚಲ್ಲ ಇಂಚಲ್ಲ ಇಂಚಲ್ಲ.
ತೂಕ ತೂಕ ನೋಡಿ, ಎಲ್ಲ ಸಾಂಗ್ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಮನೆಯವ್ರದ್ದು ವಿಡಿಯೋ ಆಗ್ತಾ ಉಂಟು. ಕೂತ್ಕೊಳ್ಳಿಕ್ಕೆ ಸಹ ವ್ಯವಸ್ಥೆ ಉಂಟು ನೋಡಿ. ನಮಗೆ ಸುಸ್ತಾಯ್ತು, ಹಾಗೆ ಇಲ್ಲಿ ಕೂತ್ಕೊಂಡ್ವಿ. ಅವ್ರದ್ದಲ್ಲಿ ವಿಡಿಯೋ ಆಗ್ತಾ ಉಂಟು. ಇಲ್ಲಿ ಜನ ಇಲ್ಲ ಅಷ್ಟು, ಆಚೆ ಫುಲ್ ಇದ್ದಾರೆ. ನನ್ನ ವಾಯ್ಸ್ ಕೇಳಲಿಕ್ಕಿಲ್ಲ. ಸ್ಟೇಜ್ ಅನ್ನು ಒಂದು ಹಳ್ಳಿ ರೀತಿಯಲ್ಲಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಾಗಿದೆ ನೋಡಿ.
ನಾನು ಈ ಗಿಡ ಇಷ್ಟ ಆಗಿ ಬಂದದ್ದು, ತುಂಬ ಇಷ್ಟ ಆಯಿತು. ಇಲ್ಲೆಲ್ಲ ತುಂಬ ಗಿಡ ಇದೆ.
ಓ ಮುಳ್ಳುದಮೆ.
ಡ್ರ್ಯಾಗನ್ ಫ್ರೂಟ್ ನನ್ನ ಮಗನಿಗೆ ಬೇಕಂತೆ. ನಮಗೆ thank you.
ಸ್ವಲ್ಪ
ಹಾಯ್. ನಮ್ಮದು ಒಮ್ಮೆ ಒಂದು ಕಡೆ ಹೋಗಿ ಬಂದು ಪುನಃ ಮನೆಗೆ ಹೋಗಿ ಇವ್ರನ್ನ ಕರ್ಕೊಂಡು ಮೂವಿಗೆ ಹೋಗುವ ಅಂತ ಹೊರಟದ್ದು ಸಂಜೆ.
ದಸ್ಕತ್ ದಸ್ಕತ್ ತುಳು ಮೂವಿ.
ದಸ್ಕತ್ ತುಳು ಮೂವಿಗೆ ದಸ್ಕತ್ಗೆ ಮೊನ್ನೆ ಹೊರಟಿದ್ವಿ, ಹೋಗ್ಲಿಕ್ಕಾಗಲಿಲ್ಲ. ಹಾಗೆ ಇವತ್ತು ಹೋಗ್ತಾ ಇದ್ದೀವಿ.
ಬೇಗ ಪೋಲೆ ಮಾರೆ ಬಕ್ಕನಿಗೆ ಎಲ್ಲ ಸಂತೆಲೆ.
ಮೊನ್ನೆ ಏನೋ ಎಲ್ಲಿಗೆ ಹೋಗಿದ್ವಲ್ಲ,
ಮೊನ್ನೆ ಹಾಂ ಬೇರೆ ಕೆಲಸ ಇತ್ತು ಬೇರೆ.
ಅದೇ ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವತ್ತು ಹೊರಟ್ವಿ.
ಅದು ಕೂಡ ಎಲ್ಲಿಗೆ? ಸುರತ್ಕಲ್ಲಿಗೆ.
ಸುರತ್ ಕಲ್ಲಿಗೆ ಹೊರಟದ್ದು ಮೂವಿ ನೋಡಲಿಕ್ಕೆ.
ಹೌದು, ಇಲ್ಲ ಸುಮ್ಮನೆ ಇಲ್ಲಿ 200-300 ರೂಪಾಯಿ ಕೊಡಬೇಕು, ಅಲ್ಲಿ 99 ರೂಪಾಯಿಗೆ ನಮ್ಮದು ಟಿಕೆಟ್ ಸಿಗುತ್ತೆ.
100 ರೂಪಾಯಿಗೆ, ಅದಕ್ಕೋಸ್ಕರ ಹೊರಟದ್ದು.
ಅದೇ ಸುಮ್ಮನೆ ಈ ಪಿಕ್ಚರಿಗೆಲ್ಲ ಇಷ್ಟ ದುಡ್ಡು ಹಾಕಿದರೆ ನಮ್ಮದು ತುಪ್ಪಿರ ಹಾರ್ತದೆ ಮತ್ತೆ.
ನಮ್ಮ tulu movie ಬಿಡ್ಲಿಕ್ಕೆ ಆಗುದಿಲ್ಲ ಅಲ್ಲ,
ಹಾಂ,
ಹಾಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು,
ಬಿಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಾಂತಾರದ ಲೆವೆಲ್ಗಿದೆ ಅಂತೇಳಿ ತುಂಬ ಜನ ಹೇಳಿದ್ರು, ಹಾಗಾಗಿ ನೋಡಲೇಬೇಕು ಅಂತೇಳಿ ಹೊರಟಿದ್ದು.
ನೋಡಲೇಬೇಕು. ಚೆನ್ನಾಗಿದೆಯಂತೆ.
ಅಲ್ಲ, ನಾವು ಇಲ್ಲ ಹೋಗ್ತಿರ್ಲಿಲ್ಲ, ಶ್ವೇತನ ಒತ್ತಾಯಕ್ಕೆ ಹೊರಟಿದ್ದು.
ಹಾಯ್, ನನ್ನ ಮಗಳು ವಿಡಿಯೋ ಓಪನ್ ಮಾಡಿದ ಕೂಡಲೇ ಹಾಯ್ ಅಂತ ಹೇಳ್ತಾಳೆ. ನಾವು ಮಂಗಳೂರಲ್ಲಿ ಅಲ್ಲೇ ಹೋಗುದು ಅಂತ ಎಲ್ಲ ಪ್ಲಾನ್ ಹಾಕಿದ್ದು. ಏನೋ ಇವತ್ತು ಸೂರ್ಯ ಈಚೆನೆ, ಏನೋ ಇವತ್ತಲ್ಲ ಡೈಲಿ ಅಲ್ಲ
ಇಲ್ಲ, ನೀನು ಬಂದಿಯಲ್ಲ ಅದಕ್ಕೆ ಉಲ್ಟಾ ಸೂರ್ಯ.
ಅಡ್ಡ ಆಗ್ತಾ ಉಂಟು, ಅಡ್ಡ ಆಗ್ತಾ ಉಂಟು. ಹಾಗೆ ನಾವು ಅಲ್ಲಿ ಮಂಗಳೂರಲ್ಲೇ ಹೋಗುವ ಅಂತ ಎನಿಸಿದ್ದು. ಮತ್ತೆ ಶ್ವೇತ ಹೇಳಿದ್ರು ಇಲ್ಲಿ ಬನ್ನಿ ಹೋಗುವ ಅಂತ, ಹಾಗೆ ಇಲ್ಲಿಂದ ಹೋಗ್ತಾ ಇರೋದು ಅಷ್ಟೇ.
ಮತ್ತೆ ಸುರತ್ಕಲ್ ಟ್ಯಾಕ್ಸಿ ನಾವು ಹೋಗಿರ್ಲಿಲ್ಲ, ಒಮ್ಮೆ ನೋಡುವ ಅಂತ ಹೇಳಿ.
ಅದೇ ಫಸ್ಟ್ ಹೋಗುದು. ಮಂಗಳೂರಾದ್ರೆ ಹೋಗಿ ತುಂಬ ಸಲ ಹೋಗಿದ್ದೀವಿ, ಇಲ್ಲಿಗೆ ಹೋಗುವ ಅಂತ ಹೋಗ್ತಾ ಇದ್ದೀವಿ.
ಎಕ್ಸ್ಪೀರಿಯನ್ಸ್ ಮಾಡುವ.
ಹಾಗೆ ಮತ್ತೆ
ಏರಿಯೋ ಏರಿಯೋ ಅಣ್ಣ.
ಎಂತ ಹೋಗ್ತಾರೆ ಅಪ್ಪ. ಇಲ್ಲಿ ಲಿಮಿಟ್ ಇಲ್ಲಲ್ಲ, ಹಾಗೆ ಲಿಮಿಟ್ ಅಂತ ಇಲ್ಲಲ್ಲ ಎಷ್ಟು.
ಲಿಮಿಟ್ ಎಷ್ಟು ಇರಬೇಕು? 80 ಎಷ್ಟು ಇರಬೇಕು.
ಅವನು ನೋಡಿ, ಹಾಗೇನಪ್ಪ ಇಲ್ಲಿ. ಅಂಬ ನನ್ನ ಮಗಳಿಗೆ ತನ ಕಾಣಿತ ಅಂತ
ಕೋಲು
ಪೋಯ್ ಸ್ಟ್ರೈಟ್ ಪೋಯ್ ಅಣ್ಣ. ಆ ಲೆಫ್ಟ್ ದಾಗ ಐತಲ್ಲ ಏನು ಮಲ್ಪುಗ ಪಾರ್ಕ್ ಮಲ್ಪುಗ.
ಪಾರ್ಕಿಂಗ್ ಹುಡುಕ್ತಾ ಇದ್ದೀವಿ,
ಇಡ್ತಾ ಇದೆಯಲ್ಲ, ಇಡ್ತಾ ಇದ್ದೇವೆ.
ಅಲ್ಪ ಅಲ್ಪ ದಿಕ್ಕ ಸ್ಟ್ರೈಟ್ ಹಾಕಲ್ ದೀತಿರ ಅವಳು ಕಾರ್ ಮಾತ.
ಹುಡುಕ್ತಾ ಇದ್ದೀವಿ.
ಆ
ಅಲ್ಲ ಎದುರು
ಮುಲ್ಪಂದಿಕನ
ಮುಲ್ಪಂದಿಕ ಮುಲ್ಪಂದಿಕ
ಹಾ ಲಿಫ್ಟ್ ಉಂಟು.
ಲಿಫ್ಟ್ ಇನ್ ಸೈಡ್ ನ ರೈಟ್ ಸೈಡ್.
ಹಿಂಗೆ ನಡಪರೆ ಬಚ್ಚುನು. ನಮ್ಮ ಮೂವಿಗೆ ಜನ ನೋಡಿ.
3 I ಇತ್ತು. 31.
ಈಗ ಎಂಟ್ರಿ ಆಗ್ತಾ ಇದ್ದೀವಿ.
ಹೋಗುಜಾ? ಸರಿ, ಪುಷ್ ಮನ್ಪದೆ.
ಇಲ್ಲ ಸೇಕು.
ಮೂವಿ ಅಂತೂ ಸೂಪರ್ ಇತ್ತು. ಮೂವಿ ಎಲ್ಲ ನೋಡಿ ಬಂದಾಯಿತು. ಅಲ್ಲೇ ಮಾಡಬೇಕು ಅಂತ ಎನಿಸಿತು, ವಿಡಿಯೋ ಆಗಲಿಲ್ಲ. ಇವಳು ಈಗಲೂ ಬಿಡ್ತಾ ಇಲ್ಲ ಮಾಡಲಿಕ್ಕೆ ವಿಡಿಯೋ. ಹಾಗೆ ಮೂವಿ ಅಂತೂ ಸೂಪರ್ ಇತ್ತು. ಯಾರೆಲ್ಲ ನೋಡಿಲ್ಲ ಒಮ್ಮೆ ನೋಡಿ, ಚೆನ್ನಾಗಿದೆ.
ಒಂದು ರೀತಿಯಲ್ಲಿ ಕಾಂತಾರ ಫಿಲಮ್ ನೋಡಿದ ಹಾಗೆ ಆಯಿತು.
ಹೌದು.
ಚೆನ್ನಾಗಿದೆ, ನ್ಯಾಚುರಲ್ ಆಗಿ.
ನ್ಯಾಚುರಲ್ ಆಗಿದೆ.
ಮೇಕಪ್ ಅದು ಏನಿಲ್ಲದೆ ಸೂಪರ್ ಆಗಿದೆ. ತುಳು ಬಾರದೇ ಇರೋರು ಸಹ ಒಮ್ಮೆ ಫಿಲಮ್ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ನಿಮಗೂ ಸಹ ಅರ್ಥ ಆಗುತ್ತೆ.
ಅವಳು ಬಿಡಲ್ಲ. Okay, bye bye.
Bye.